ಈಗ ಲೋಕಪಾಲ್ ಬಿಲ್ ಬಗ್ಗೆ ಮಾತನಾಡಿ ಬಿ ಜೆ ಪಿಯವರು ಇಡೀ ದೇಶದಲ್ಲಿ ಹತ್ತು ವರ್ಷ ಆಯಿತು ಲೋಕಪಾಲ್ ಬಿಲ್ ಬಗ್ಗೆ ಮಾತನಾಡ್ತಿಲ್ಲ ಪಾರ್ಲಿಮೆಂಟ್ನಲ್ಲಿ. ಕ್ಯಾಗ್ ರಿಪೋರ್ಟ್ ಬಗ್ಗೆ ನಮ್ಮ ವಿರುದ್ಧ ಏನು ಭಾಳ ಜೋರು ಮಾತನಾಡ್ತಿದ್ರು, ಕ್ಯಾಗ್ ರಿಪೋರ್ಟ್ ಬಂದಾಗಿದೆ ಇವತ್ತು. ಕ್ಯಾಗ್ ರಿಪೋರ್ಟ್ ಅವ್ರ ಸಂಸ್ಥೆನೇ ತಾನೇ, ಅವ್ರ ಸಂಸ್ಥೆಯಲ್ಲಿ ಎಲ್ಲ ಬಹುತೇಕ ರಫೇಲ್ ಡೀಲ್ ಬಿಟ್ಬಿಡಿ, ಅದು ಮುಚ್ಚೆ ಹೋಗಿದೆ. ರಫೇಲ್ ಡೀಲ್ ಬಗ್ಗೆ ನಾವು ಮಾತನಾಡೋಂಗಿಲ್ಲ. ಈಗಿರ್ತಕ್ಕಂಥ ಕೆಫ ಕ್ಯಾಗ್ಸ್ ರಿಪೋರ್ಟ್ನಲ್ಲಿ ಆರು ಜಾಗದಲ್ಲಿ ದೊಡ್ಡ ಅಮ ದೊಡ್ಡ ಅಮೌಂಟಲ್ಲಿ ಸ್ಕ್ಯಾಮ್ ಆಗಿದೆ ಅಂಥೇಳಿ ಕ್ಯಾಗ್ ರಿಪೋರ್ಟ್ ಇದೆ, ಅದರ ಬಗ್ಗೆನೂ ಮಾತನಾಡೋಂಗಿಲ್ಲ. ದೇಶ ನಡೀತಕ್ಕಂಥದ್ದು ಯಾವುದೋ ಡೆಮೋಕ್ರಸಿ ಸೆಟಪ್ ನಡೀತಿಲ್ಲ. ಓನ್ಲಿ ಒನ್ ಬ್ರ್ಯಾಂಡ್ ಮೋದಿ ಅನ್ನೋದು ಬಿಟ್ಟರೆ ಇನ್ನು ಯಾವುದು ಬ್ರ್ಯಾಂಡ್ ದೇಶದಾಗ ಇಲ್ಲೇ ಇಲ್ಲ. ಇವತ್ತು ನೀವು ನೋಡಿದ್ರೆ ನಮ್ಮ ಸಂಸ್ಥೆಗಳೇನಿದ್ದಾವೆ, ಸೆಂಟ್ರಲ್ ಗೌರ್ಮೆಂಟ್ ಸಂಸ್ಥೆಗಳು ನೆಹರು ಅವ್ರ ಕಾಲದಿಂದ ಪ್ರಾರಂಭ ಆಗಿರ್ತಕ್ಕಂಥಾಗಿದೆ, ಮೊರಾರ್ಜಿ ದೇಸಾಯಿ ಕಾಲ ಆಗಿರ್ಬೋದು, ಇಂದಿರಾ ಗಾಂಧಿ ಅವ್ರ ಕಾಲ ಆಗಿರ್ಬೋದು, ಮನಮೋಹನ್ ಸಿಂಗ್ ಅವ್ರ ಕಾಲ ಆಗಿರ್ಬೋದು, ರಾಜೀವ್ ಗಾಂಧಿ ಕಾಲ ಆಗಿರ್ಬೋದು, ವಾಜಪೇಯಿ ಅವರಾಗಿರ್ಬೋದು, ಚರಣ್ ಸಿಂಗ್ ಅವರ ಕಾಲದಲ್ಲಿ ಆಗಿರ್ತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನೀಸ್ಗಳು ಇವರು ಕಳೆದ ಹತ್ತು ವರ್ಷದಲ್ಲಿ ಹೈಯೆಸ್ಟ್ ಮಾರಾಟ ಆಗಿರೋದು ಇವ್ರ ಕಾಲದಲ್ಲಿ. ಅದರ ಬಗ್ಗೆನೂ ಮಾತನಾಡೋದಿಲ್ಲ. ಏನೈತೆ ಅಂದರೆ ಪ್ರಚಾರ ಗಿಡ್ಸ್ಕೊಳ್ಳೋದು ಬಿಟ್ಟರೆ ಕಳೆದ ಹತ್ತು ವರ್ಷದಲ್ಲಿ ನೀವು ಯಾವುದೇ ಕಾರ್ಯಕ್ರಮ, ಒಂದು ಕಾರ್ಯಕ್ರಮ ಬಿ ಜೆ ಪಿಯವರು ಹಳ್ಳಿ ಜನಕ್ಕೆ, ಬಡವರಿಗೆ, ಯುವಕರಿಗೆ, ವಿಶೇಷವಾಗಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಇದೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅವರಿಗೆ ಯಾವುದೇ ರೀತಿಯಾದ ಒಂದು ರೂಪಾಯಿನೂ ಲಾಭ ಕಳೆದ ಹತ್ತು ವರ್ಷದಿಂದ ಆಗಿಲ್ಲ. ಮತ್ತು ಚುನಾವಣೆ ಐತೆ, ಗಿಮಿಕ್ ಸಹಿತ ನಡೀತದೆ. ಈಗ ಒಂದು ವರ್ಷ ಬರೇ ಮತ್ತು ಸಾವಿರಾರು ಕೋಟಿ ಸರ್ಕಾರದ ರೊಕ್ಕ ಖರ್ಚು ಮಾಡಿ ಪ್ರಚಾರ ಗಿಡ್ಸ್ಕೊಳ್ಳೋದ್ರಲ್ಲಿ ಮುಂದೆ ಆಗಿದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾರು ಸರಿಯೋ ಯಾರು ತಪ್ಪು ಅಂತೇಳಿ ಜನ ಪಾಠ ಕಲಿಸ್ತಾರೆ. ಇದೊಂದು ಜೋಶಿ ಸಾಹೇಬರು ನಮಗೇನು ಇವತ್ತೇನು ಭ್ರಷ್ಟಾಚಾರ ಅಂತ ಹೇಳ್ತಾರೆ. ಯಾವ ಅನಿಲ್ ಅಂಬಾನಿ ಕಂಪ್ನಿಯವರು ಒಂದು ಸೈಕಲು ಮಾಡಿಲ್ಲ ಇಲ್ಲಿವರೆಗೆ. ಅನಿಲ್ ಅಂಬಾನಿ ಅವ್ರ ಕಂಪ್ನಿ ಒಂದು ಸೈಕಲು ಮಾಡಿಲ್ಲ. ಅವರಿಗೆ ಇವತ್ತು ನೀವು ಹೆಲಿಕಾಪ್ಟರ್ ಮಾಡ್ಲಿಕ್ಕೆ ಕೊಡ್ತಿರಲ್ಲ, ಎಚ್ ಎಲ್ಗೆ ತಪ್ಪಿಸಿ, ಇದ್ಯಾ ಧರ್ಮ? ಸೈಕಲ್ ಮಾಡಲಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಇರತಕ್ಕಂಥ ಕಂಪ್ನಿಗೆ ಫ್ರಾನ್ಸ್ ಕಂಪ್ನಿ ಅವರಿಗೆ ನೀವು ನೇರವಾಗಿ ರಫೇಲ್ ಡೀಲ್ ಅವರಿಗೆ ಕಾಂಟ್ರಾಕ್ಟ್ ಕೊಡ್ತಾರಂದ್ರೆ ಮತ್ತು ಇದೇ ನೇರ ಭ್ರಷ್ಟಾಚಾರದ ಇದೆ ತಾನೇ. ಎಲ್ಲರಿಗಿಂತ ಹೆಚ್ಚಾಗಿ ಪ್ರಧಾನಮಂತ್ರಿ ಅವರು ಇದೇ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಸಪ್ರೇಟ್ ಟ್ರಸ್ಟ್ ಮಾಡಿ ಸಪ್ರೇಟ್ ಟ್ರಸ್ಟ್ ಮಾಡಿ ಕೋವಿಡ್ ಸಂದರ್ಭದಲ್ಲಿ ಮೂವತ್ತು ಸಾವಿರ ಕೋಟಿ ಸಪ್ರೇಟ್ ಟ್ರಸ್ಟ್ನಲ್ಲಿ ದುಡ್ಡು ತೊಗೊಂಡಿದಾರಲ್ಲ, ಮತ್ತು ಇದಕ್ಕಿಂತ ದೊಡ್ಡ ಉದಾಹರಣೆ ಏನು ಬೇಕು? ಯಾವ ಕಾನೂನಲ್ಲಿ ಪ್ರಾವಿಷನ್ ಇದೆ? ಯಾಕೆ ತೊಗೋಬೇಕು? ಈ ದೇಶದ ಪ್ರಧಾನಮಂತ್ರಿ ಅವರಿದ್ರು ತಾನೇ. ಪ್ರೈಮ್ ಮಿನಿಸ್ಟರ್ ರಿಲೀಫ್ ಫಂಡ್ನಲ್ಲಿ ತೊಗೋಬೋದಾಗಿತ್ತು ದುಡ್ಡು. ಸಪ್ರೇಟ್ ಟ್ರಸ್ಟ್ ಮಾಡಿ ಆ ಟ್ರಸ್ಟ್ನ ಕೇಳಬಾರ್ದು, ಕ್ಯಾಗ್ಸ್ನವ್ರು ಕೂಡ ಸರ್ವೆ ಮಾಡಬಾರ್ದು, ಯಾರು ಅದನ್ನು ಚಕ್ಕು ಮಾಡಬಾರ್ದು, ಇದು ಯಾಕೆ ಬೇಕಾಗಿತ್ತು? ಸೊ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಇವತ್ತೇನಾದ್ರೂ ಅಧಿಕಾರದಲ್ಲಿದ್ದಾರೆ, ಇವತ್ತಿಲ್ಲ ನಾಳೆ ಅಧಿಕಾರ ಅವ್ರಿಗೆ ಹೋಗೇ ಹೋಗುತ್ತೆ. ನಿಮಗೆ ಕರ್ಮಕಾಂಡ ಕಾಣ್ತದೆ, ಬಿ ಜೆ ಪಿಯವರ ಕರ್ಮಕಾಂಡ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಾಣುತ್ತೆ.